ಹಾಯ್, ಹಲೋ, ನಮಸ್ತೆ. Watch Kannada serial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರಾಮಾಚಾರಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ವೈಶಾಖ ಹೇಳ್ತಾಳೆ, ಏ ರುಕ್ಕು, ಟೈಮ್ ನೋಡೆ, ಆಯ್ತೇನೆ ಟೈಮು, ಇನ್ನೇನು ಸಂಜೆ ಆಗ್ತಾ ಬಂತು, ಗೋಧೂಳಿ ಲಗ್ನ ಶುರುವಾಯಿತು, ನೋಡೆ ಟೈಮ್ ಅಂತ ಹೇಳ್ತಾಳೆ. ಆವಾಗ ರುಕ್ಕು ಹೇಳ್ತಾಳೆ, ಅಯ್ಯೋ ಅಕ್ಕ, ಇನ್ನು 5 ಸೆಕೆಂಡ್ ಇರೋದು ಕಣೆ ನೀ ಹೊರಗೆ ಬರೋಕ್ಕೆ ಅಂತ ಹೇಳ್ತಾಳೆ. ಆಗ ವೈಶಾಖಂಗೆ ತುಂಬಾ ಖುಷಿಯಾಗುತ್ತೆ. ಇನ್ನು ಗೋಧೂಳಿ ಸಮಯ ಬರುತ್ತೆ. ಇನ್ನು ವೈಶಾಖ ಹೇಳ್ತಾಳೆ, ಈ ರುಕ್ಕು, ಮೊದಲು ನನ್ನನ್ನು ಇಲ್ಲಿಂದ ಹೊರಗ್ತಾರೆ, ಮೊದಲು ಈ ಮಣ್ಣನ್ನೆಲ್ಲ ತೆಗಿಯೇ ಅಂತ ಹೇಳ್ತಾಳೆ. ಆಗ ರುಕ್ಕು ಮಣ್ಣೆಲ್ಲ ತೆಗಿತಾಳೆ. ತೆಗ್ದಾಮೇಲೆ ವೈಶಾಖ ಹೊರಗೆ ಬರ್ತಾಳೆ. ಆಗ ವೈಶಾಖನಿಗೆ ಮೈ ತುರಿಕೆ ಏನೂ ಇರುವುದಿಲ್ಲ, ಅವಳಿಗೇನು ತುರಿಸ್ತಾನೂ ಇರುವುದಿಲ್ಲ, ಅವಳು ಸರಿ ಆಗ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಕ್ಕ ನಿಂಗೆ ಮೈ ಏನಾದರೂ ತುರಿಸ್ತಾ ಇದೆಯಾ, ಇಚ್ಚಿಂಗ್ ಇದೆಯಾ, ಇಲ್ಲ ತಾನೆ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ನನಗೇನು ಇಲ್ಲ ಕಣೆ, ಎಲ್ಲ ವಿಷ ಹೋಯ್ತು, ಇನ್ನು ಆ ಚಾರು ನಾನು ಸುಮ್ಮನೆ ಬಿಡಲ್ಲ, ಇನ್ನು ಚಾರುಗೆ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಹೇಳಿ ಚಾರುನ ಹುಡ್ಕೊಂಡು ಮನೆಗೆ ಹೋಗ್ತಾಳೆ. ಇನ್ನು ಈ ಕಡೆ ಚಾರು ರಾಮಾಚಾರಿ ಹತ್ರ ಹೇಳ್ತಾಳೆ, ರಾಮಾಚಾರಿ ನನಗೆ ಯಾಕೋ ಅನಿಸ್ತಾ ಇದೆ, ನಾನು ಒಬ್ಬಳೇ ಅಲ್ಲ ಇಬ್ಬರು ಅಂತ ಅನಿಸ್ತಾ ಇದೆ, ನನಗೆ ಯಾಕೋ ಸ್ಟ್ರಾಂಗಾಗಿ ಫೀಲ್ ಆಗ್ತೈತೆ, ನಾನು ಅಮ್ಮ ಆಗ್ತೇನಂತ ನಂಗೆ ಸ್ಟ್ರಾಂಗಾಗಿ ಫೀಲ್ ಆಗ್ತಿದೆ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿಗೆ ತುಂಬಾ ಖುಷಿಯಾಗುತ್ತೆ. ಏನು ಮೇಡಮ್, ಏನು ಹೇಳ್ತಿದ್ದೀರಾ, ಇದು ನಿಜಾನಾ ಅಂತ ಕೇಳ್ತಾನೆ. ಆಗ ಚಾರು ಹೇಳ್ತಾಳೆ, ಅಲ್ಲ ರಾಮಾಚಾರಿ, ಇನ್ನು ಕನ್ಫರ್ಮ್ ಆಗಲಿಲ್ಲ, ಆದರೆ ನಂಗೆ ಸ್ಟ್ರಾಂಗಾಗಿ ಫೀಲ್ ಆಗ್ತಿದೆ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ಆದಷ್ಟು ಬೇಗ ಇದು ನಿಜ ಆಗಲಿ ಮೇಡಮ್, ನಿಮ್ಮ ಥರ ಮುದ್ದಾದ ಚಾರು ಬರಲಿ ಅಂತ ಹೇಳ್ತಾನೆ. ಆಗ ಚಾರು ಹೇಳ್ತಾಳೆ, ನಂತರ ಮುದ್ದಾದ ಚಾರು ಅಲ್ಲ ರಾಮಾಚಾರಿ, ನಿಂತರ ಮುದ್ದಾದ ಪುಟ್ಟು ರಾಮಾಚಾರಿ ಬರಲಿ ಅಂತ ಹೇಳ್ತಾನೆ. ಇನ್ನು ಚಾರು ಹೊರಗೆ ಹೋಗ್ತಾಳೆ. ಆವಾಗ ಜಾನಕಿ ಗಿಡಕ್ಕೆ ನೀರು ಹಾಕ್ತಾ ಇರ್ತಾಳೆ. ಆಗ ಚಾರು ಹೇಳ್ತಾಳೆ, ಅತ್ತೆಮ್ಮ ನಂಗೆ ಏನೋ ಒಂದು ನಿಮ್ಮ ಹತ್ರ ಕೇಳಬೇಕು, ಆದರೆ ನಂಗೆ ಮುಜುಗರ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಜಾನಕಿ ಹೇಳ್ತಾಳೆ, ಏನು ಕೇಳಬೇಕು ಚಾರು, ಕೇಳು, ಯಾಕೆ ಮುಜುಗರ ಪಡ್ಕೊಳ್ತೀಯಾ ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಅತ್ತೆಮ್ಮ ನಾನೊಂದು ಕೇಳ್ತೇನೆ, ಕೇಳಿದಾದ್ಮೇಲೆ ನೀವು ನನಗೆ ರೇಗಿಸಬಾರ್ದು, ಹಾಗಂದರೆ ಮಾತ್ರ ನಾನು ಕೇಳ್ತೇನೆ ಅಂತ ಹೇಳ್ತಾಳೆ. ಆಗ ಜಾನಕಿ ಹೇಳ್ತಾಳೆ, ಏನು ಚಾರು ಹೇಳು, ಅದಕ್ಕೇನು ಈ ರೀತಿ ಹೇಳ್ತಾ ಇದೆಯಾ, ನೀನು ಏನು ಹೇಳಿದ್ರು ನಾನು ರೇಗಿಸಲ್ಲ, ಏನಂತ ಹೇಳು ಚಾರು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಅತ್ತೆಮ್ಮ ಅಂದರೆ ನಾನು ಅಮ್ಮ ಆಗ್ತಿದ್ದೇನೆ ಅಂದರೆ ಅದು ನಂಗೆ ಹೇಗೆ ಗೊತ್ತಾಗುತ್ತೆ, ಅದರ ಲಕ್ಷಣಗಳು ಯಾವುದು ಅಂತ ಹೇಳ್ತಾರೆ. ಆಗ ಜಾನಕಿ ಹೇಳ್ತಾಳೆ, ಏನು ಹೇಳ್ತಿದ್ಯಾ ಚಾರು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಅತ್ತೆಮ್ಮ ಕನ್ಫರ್ಮ್ ಆಗಲಿಲ್ಲ, ನಂಗೆ ಲಕ್ಷಣಗಳು ಏನಂತ ಹೇಳಿ, ಆವಾಗ ನನಗೂ ಗೊತ್ತಾಗುತ್ತಲ್ಲ ಈ ರೀತಿ ಎಲ್ಲ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಜಾನಕಿ ಹೇಳ್ತಾಳೆ, ಅದಾ ನೋಡು, ನಿನಗೆ ಏನಾದರೂ ತಿನ್ನಬೇಕಂತ ಅನಿಸುತ್ತೆ, ಹುಳಿ ತಿನ್ನಬೇಕಂತ ಅನಿಸುತ್ತೆ, ಮಾವಿನಕಾಯಿ ತಿನ್ನಬೇಕಂತ ಅನಿಸುತ್ತೆ, ಕೆಲವು ಸಲ ವಾಕಳಿಕೆ ಬರುತ್ತೆ, ನಾಲಿಗೆ ರುಚಿನೇ ಇರಲ್ಲ, ಈ ರೀತಿ ತುಂಬ ಲಕ್ಷಣಗಳಿದೆ ಚಾರು ಇದೇನಾದರೂ ಅನಿಸ್ತಿದ್ಯಾ ನಿಂಗೆ ಇವಾಗ ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಸದ್ಯಕ್ಕೇನು ಅನಿಸ್ತಿಲ್ಲ ಅಮ್ಮ, ಆದರೆ ಅನಿಸ್ದಾಗ ನಾನು ಹೇಳ್ತೇನೆ ಅಂತ ಹೇಳ್ತಾಳೆ. ಆಗ ಜಾನಕಿ ಹೇಳ್ತಾಳೆ, ಆದಷ್ಟು ಬೇಗ ಅನಿಸ್ಲಿ, ಆದಷ್ಟು ಬೇಗ ಈ ಮನೆಗೆ ಮುದ್ದಾದ ಮೊಮ್ಮಗು ಬರಲಿ ಅಂತ ಹೇಳ್ತಾಳೆ. ಇನ್ನು ಚಾರು ಒಬ್ಬಳೇ ನಿಂತ್ಕೊಂಡಿರ್ತಾಳೆ. ಆಗ ಅಲ್ಲಿ ವೈಶಾಖ ಬರ್ತಾಳೆ. ವೈಶಾಖ ಬಂದು ಏ ಚಾರು ಅಂತ ಹೇಳ್ತಾಳೆ. ಆಗ ಚಾರು ಅವಳ ನೋಡಿ ಸುಮ್ಮನೆ ಏನು ಮಾತಾಡಲ್ಲ, ಸುಮ್ಮನೆ ಮುಂದೆ ನಡ್ಕೊಂಡು ಹೋಗ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಏ ಚಾರು ನಿಂಗೇನೆ ಹೇಳ್ತಿರೋದು ಕಣೆ, ನಿಲ್ಲೆ ಅಲ್ಲಿ ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಏನಾಯ್ತಕ್ಕ, ನಾನು ಕೊಟ್ಟಿರೋ ವಿಷ ಏನಾದರೂ ತಲೆಗೆ ಹತ್ತಿತಾ, ಅದಕ್ಕೆ ನೀನು ಈ ಥರ ಹುಚ್ಚಿ ಥರ ಮಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಏನೇ ಮಾತಾಡ್ತಿದ್ಯಾ, ಯಾವುದೇ ವಿಷ ಇನ್ ವಿಷನೂ ಇಲ್ಲ ಏನೂ ಇಲ್ಲ, ನನ್ನನ್ನು ಏನು ಅಂದ್ಕೊಂಡಿದ್ಯಾ, ನಾನು ವೈಶಾಖ ಕಣೆ, ನಿನ್ನ ವಿಷಕ್ಕೆಲ್ಲ ನಾನು ಹೆದರೋದೂ ಇಲ್ಲ, ನಿನ್ನ ಆ್ಯಂಟಿಡೋಸ್ ನಂಗೆ ಏನು, ಇನ್ನು ನಿನಗೆ ಉಳಿಗಾಲ ಇಲ್ಲ ನೋಡು ಚಾರು, ನಾನು ಎಷ್ಟು ಕಷ್ಟಪಡುವಾಗೆ ಮಾಡಿದ್ಯಾ ಅಲ್ವಾ, ಏನೆಲ್ಲ ಮಾಡಿದ್ಯಾ ಅಲ್ವಾ ನನ್ನ ಹತ್ರ, ಇನ್ನು ನೋಡು, ಇನ್ನು ನಿನಗೆ ಉಳಿಗಾಲ ಇದೆಯಾ ನೋಡು ಚಾರು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಏನಾಯ್ತಕ್ಕ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ರುಕ್ಕು ಏನಾಯ್ತು ಅಕ್ಕಂಗೆ ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಯ್ಯೋ ಅಕ್ಕ ಏನಾಯ್ತು ಗೊತ್ತಾ, ಒಂದು ಸ್ವಾಮೀಜಿ ಬಂದರು, ಸ್ವಾಮೀಜಿ ಬಂದು ಹೇಳಿದ್ರು, ಇವಳು ಮಣ್ಣಡಿ ಇವಳನ್ನ ಹೂತಾಕಿ ತಲೆ ಮಾತ್ರ ಹೊರಗಿಟ್ರೆ ಅವಳ ವಿಷ ಎಲ್ಲ ಹೋಗುತ್ತಂತೆ, ಅದು ಗೋಧೂಳಿ ಸಮಯದವರೆಗೆ ಹಾಗೇನೆ ಇರ್ಬೇಕಂತ ಹೇಳಿದ್ರು, ಅದನ್ನ ನೋಡಿ ನಾನು ಹಾಗೇನೆ ಮಾಡಿದೆ, ಈಗ ಅಕ್ಕಂಗೆ ವಿಷ ಎಲ್ಲ ಹೋಗಿದೆ ಗೊತ್ತಾ ನಿಂಗೆ. ಅಷ್ಟೇ ಅಲ್ಲ ಚಾರು, ಇವಳು ಮಣ್ಣೊಳಗೆ ಇರುವಾಗ ಇವಳಿಗೆ ನಾಯಿ ಬಂದು ಒಂದ ಮಾಡ್ತು, ಹಾವು ಬಂತು, ಇರುವೆಗಳೆಲ್ಲ ಬಂತು, ಸೊಳ್ಳೆ ಬಂತು, ಏನು ಮಜಾ ಇತ್ತು ಗೊತ್ತಾ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಏ ರುಕ್ಕು ಇದೆಲ್ಲ ಯಾಕೆ ಹೇಳ್ತಿದ್ಯಾ ಅವಳಿಗೆ, ಅವಳೇನಾದರೂ ಕೇಳಿದ್ಲಾ ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಬಿಡಕ್ಕ ಪರವಾಗಿಲ್ಲ ನೋಡು, ನೀನು ಒಳ್ಳೆಯವಳಲ್ಲ ಅಂತ ಹೇಳಿ ಪ್ರಕೃತಿಯೇ ನಿಂಗೆ ಸೂಚನೆ ಕೊಡ್ತಾ ಇದೆ ಅಲ್ವಾ, ಅಲ್ಲ ನೀನು ಸ್ವಾಮೀಜಿ ಬಂದರು ಅಂತ ಹೇಳಿದ್ಯಲ್ಲ, ಯಾವ ಸ್ವಾಮೀಜಿ, ಇವರೇನಾ ಅಂತ ಹೇಳಿ ಅವಳ ಫೋನಲ್ಲಿ ಆ ಫೋಟೋ ತೋರಿಸ್ತಾಳೆ, ಚಾರು ಸ್ವಾಮೀಜಿ ವೇಷ ಹಾಕ್ಕೊಂಡಿರೋದು. ಆಗ ರುಕ್ಕು ಹೇಳ್ತಾಳೆ, ಹೌದು ಹೌದು ಇವರೇ ಇವರೇ, ನಿಂಗೆ ಗೊತ್ತು ಚಾರು ಇವ್ರು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಇವ್ರು ಯಾರು ಗೊತ್ತಾ, ಇವ್ರು ಚಾರು ಸ್ವಾಮೀಜಿ ಅಂತ ಹೇಳ್ತಾರೆ. ಆಗ ಅವರಿಬ್ರಿಗೇನು ಅರ್ಥ ಆಗ್ತಿರಲ್ಲ. ಆಗ ಚಾರು ಹೇಳ್ತಾಳೆ, ಏನು ಅರ್ಥ ಆಗ್ಲಿಲ್ವಾ ನಿಮಗೆ ಅಂತ ಹೇಳಿ ಅವಳು ಮೀಸೆ ತೆಗ್ದಿರೋ ಫೋಟೋ ತೋರಿಸ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಚಾರು ಇದು ನೀನಾ ಅಂತ ಹೇಳ್ತಾಳೆ. ಆಗ ವೈಶಾಖಂಗೆ ತುಂಬ ಶಾಕ್ ಆಗುತ್ತೆ. ಆಗ ಚಾರು ಹೇಳ್ತಾಳೆ, ಹೌದು ನಾನೇ, ನಾನೇನೋ ನನ್ನ ಗಂಡನಿಗೆ ತಮಾಷೆ ಮಾಡೋಣ ಅಂತ ಹೇಳಿ ಈ ರೀತಿ ಗೆಟಪ್ ಹಾಕೊಂಡು ಬಂದೆ, ನೀವು ನನ್ನ ಎದುರಿಗೆ ಬಂದು ಚಾರು ಸರಿ ಇಲ್ಲ ಅಂತ ಹೇಳಿದ್ರಿ, ಹಾಗಿರುವಾಗ ನಾನು ಸುಮ್ಮನೆ ಬಿಡಬೇಕಾ, ಅದಕ್ಕೆ ನಾನು ಈ ರೀತಿ ನಿಮಗೆ ಮಾಡಿದೆ ಅಂತ ಹೇಳ್ತಾಳೆ. ನೋಡಿ ನನಗೆ ಸ್ವಲ್ಪ ಆದರೂ ದಯೆ ಇತ್ತು, ಇನ್ನಾದರೂ ನಿಮಗೆ ಆ್ಯಂಟಿಡೋಸ್ ಕೊಡಬೇಕಂತ ಹೇಳಿ, ಆದರೆ ಈಗ ಅದೂ ಹೋಯ್ತು, ಇನ್ನು ನನಗೆ ಮೂಡಿಲ್ಲ ಅಂತ ಹೇಳ್ತಾಳೆ ಚಾರು. ಆಗ ವೈಶಾಖ ಅವಳ ಕಾಲಿಗೆ ಬೀಳ್ತಾಳೆ, ಪ್ಲೀಸ್ ಚಾರು ಆ್ಯಂಟಿಡೋಸ್ ಕೊಡು ಚಾರು, ಇನ್ಯಾವತ್ತೂ ಹೀಗೆ ಮಾಡಲ್ಲ ಚಾರು, ಪ್ಲೀಸ್ ಚಾರು ಪ್ಲೀಸ್ ಚಾರು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಏನಕ್ಕ ಈ ರೀತಿ ಚೇಂಜ್ ಆಗಿಬಿಟ್ಟು, ಇಷ್ಟು ತನಕ ಸೊಕ್ಕಿನಿಂದ ಮಾತಾಡಿದ್ದಿ, ಈಗೇನು ಈ ರೀತಿ ಚೇಂಜ್ ಆಗಿಬಿಟ್ಟು ಅಂತ ಹೇಳ್ತಾಳೆ.
ಆಗ ವೈಶಾಖ ಹೇಳ್ತಾಳೆ, ಪ್ಲೀಸ್ ಚಾರು, ಪ್ಲೀಸ್ ಚಾರು, ಆ್ಯಂಟಿಡೋಸ್ ಕೊಡು ಚಾರು, ಪ್ಲೀಸ್ ಚಾರು, ಪ್ಲೀಸ್ ಚಾರು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ನಂಗೆ ಇವಾಗ ಮೂಡಿಲ್ಲ ಕೊಡೋಕೆ ಅಂತ ಅಲ್ಲಿಂದ ಹೋಗ್ತಾಳೆ. ಇನ್ನು ವೈಶಾಖ ಹೇಳ್ತಾಳೆ ರುಕ್ಕು ಹತ್ರ, ರುಕ್ಕು ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೆ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಾಳೆ. ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ವೈಶಾಖ ರುಕ್ಕುಗೆ ಸರಿ ಹೊಡಿತಾಳೆ ವೈಶಾಖ. ಆವಾಗ ರುಕ್ಕು ಹೇಳ್ತಾಳೆ, ಅಕ್ಕ ನಂಗೆ ಯಾಕೆ ಹೊಡೆದಿದ್ದೆ, ನಾನೇನು ಮಾಡಿದೆ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಯಾರೇ ಹೇಳಿದ್ದು ನನಗೆ ಈ ಮದ್ದಲ್ಲಿ ವಿಷ ತೆಗಿಬೋದಂತ ಯಾರೇ ಹೇಳಿದ್ದು ನನಗೆ ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅದು ನಾನೇ ಅಂತ ಹೇಳ್ತಾಳೆ. ಮಣ್ಣೊಳಗೆ ನನ್ನ ಯಾರೇ ಹೂತಾಕಿದ್ವು ಅಂತ ಹೇಳ್ತಾಳೆ. ಆಗ ಅಕ್ಕ ಅದು ನಾನೇ ಅಕ್ಕ ಅಂತ ಹೇಳ್ತಾಳೆ. ಹಾಗಾದರೆ ನಾನು ಇವಾಗ ಯಾರಿಗೆ ಹೊಡಿಬೇಕು ಅಂತ ಹೇಳ್ತಾಳೆ. ಆಗ ನನಗೆ ಹೊಡಿಬೇಕಕ್ಕ ಅಂತ ಹೇಳ್ತಾಳೆ ಬಾಯಿ ತಪ್ಪಿ. ಆಗ ವೈಶಾಖ ಹೊಡಿತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಕ್ಕ ಹೊಡಿಬೇಡಕ್ಕ, ಅಕ್ಕ ನೀನು ಮೊದಲು ನನ್ನ ಬಗ್ಗೆ ಟೆನ್ಷನ್ ಮಾಡಬೇಡ, ಮೊದಲು ಚಾರು ಕಾಲಿಗೆ ಬೀಳು, ಹೇಗಾದರೂ ಮಾಡಿ ಆ್ಯಂಟಿಡೋಸ್ ತಗೋ ಅಕ್ಕ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅವಳಿಗೆ ಫುಲ್ ನವೆ ಎಲ್ಲ ಶುರುವಾಗಿರುತ್ತೆ. ಆಗ ವೈಶಾಖ ಹೇಳ್ತಾಳೆ, ತಗೊಳ್ತೀನಿ ಕಣೆ, ಫಸ್ಟು ನಿನ್ನನ್ನು ಸಾಯಿಸ್ತೀನಿ ಕಣೆ ನಾನು ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಯ್ಯೋ ಅಕ್ಕ ನನ್ನ ಸಾಯಿಸೋದು ಬಿಡು, ಮೊದಲು ನೀನು ಬದುಕೋಕೆ ದಾರಿ ಹುಡುಕು, ಮೊದಲು ಹೋಗಿ ಚಾರು ಕಾಲು ಹಿಡಿ ಅಕ್ಕ ಅಂತ ಹೇಳ್ತಾಳೆ. ಇನ್ನು ಚಾರು ಕೂತ್ಕೊಂಡಿರ್ತಾಳೆ. ಕೂತ್ಕೊಂಡಿರುವಾಗ ಚಾರು ಹೇಳ್ತಾಳೆ, ಯಾಕೋ ಕಾಲು ನೋವು ಆಗ್ತಿದೆ ಅಲ್ವಾ ಅಂತ ಹೇಳ್ತಾಳೆ. ಆಗ ವೈಶಾಖ ಬಂದು ಕಾಲು ಒತ್ತಾಳೆ. ಆಗ ಚಾರು ಹೇಳ್ತಾಳೆ, ಅಕ್ಕ ಬಿಡಕ್ಕ, ಏನು ಮಾಡ್ತಿದ್ಯಾ, ದೊಡ್ಡವರು ಸಣ್ಣವರು ಕಾಲು ಒತ್ತಬಾರ್ದು ಅನ್ನೋದು ನಿಂಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಆಗ ವೈಶಾಖ ಹೇಳ್ತಾಳೆ, ಪ್ಲೀಸ್ ಚಾರು ಆ್ಯಂಟಿಡೋಸ್ ಕೊಡು ಚಾರು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಆಯಿತು ಮೊದಲು ನೀನು ನಾನು ಹೇಳ್ದಾಗೆ ಮಾಡು, ಮೊದಲು ನೀನು 6 ಗಂಟೆಗೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಬಾ, ಆದಮೇಲೆ ನೋಡೋಣ ಏನು ಮಾಡೋದು ಅಂತ ಹೇಳಿ, ಗೊತ್ತಾಯ್ತಲ್ವಾ, ಬಾ ಅಂತ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ Watch Kannada serial channel subscribe ಮಾಡ್ಕೊಳ್ಳಿ.